ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ರಾಘವೇಂದ್ರಾಚಾರ್ಯ ವಂದನೆಗಳನ್ನು ತಿಳಿಸುತ್ತಾ ಇಪ್ಪತ್ತು ಇಪ್ಪತ್ತ ನಾಲ್ಕನೆಯ ಇಸ್ವಿಯ ರಾಶಿ ಭವಿಷ್ಯ ವೃಶ್ಚಿಕ ರಾಶಿ. ಎಲ್ಲ ಭವಿಷ್ಯಗಳು ಕೂಡ ಗ್ರಹಗತಿಯ ಮೇಲೆಗೆ ಅವಲಂಬಿತವಾಗಿದ್ದರಿಂದ ಮೊದಲು ಗ್ರಹಗತಿಗಳನ್ನು ತಿಳಿದುಕೊಳ್ಳೋಣ. ವೃಶ್ಚಿಕ ರಾಶಿಯಿಂದ ಕ್ರಮವಾಗಿ ರವಿಯು ಹತ್ತನೇ ಮನೆ ಹಾಗೂ ಹನ್ನೊಂದನೇ ಮನೆಯಲ್ಲಿಯೂ, ಕುಜಗ್ರಹನು ಎಂಟನೇ ಮನೆಯಲ್ಲಿಯೂ, ಬುಧಗ್ರಹನು ಒಂಬತ್ತು ಹಾಗೂ ಹತ್ತನೇ ಮನೆಯಲ್ಲಿ, ಗುರುವು ಸಮಸಪ್ತಕ ಏಳನೇ ಮನೆಯಲ್ಲಿ, ಶುಕ್ರಗ್ರಹನು ಹನ್ನೊಂದು ಹಾಗೂ ಹನ್ನೆರಡನೇ ಮನೆಯಲ್ಲಿ, ಶನೈಶ್ಚರನು ಸ್ವಕ್ಷೇತ್ರವಾಗಿರ್ತಕ್ಕಂತಹ ನಾಲ್ಕನೆಯ ಸ್ಥಾನ ಕುಂಭರಾಶಿಯಲ್ಲಿಯೂ, ರಾಹುಗ್ರಹನು ಮೀನರಾಶಿಯಾಗಿರ್ತಕ್ಕಂತಹ ಐದನೇ ಮನೆಯಲ್ಲಿಯೂ, ಕೇತುಗ್ರಹನು ಹನ್ನೊಂದನೇ ಮನೆಯಲ್ಲಿಯೂ ಸಂಚಾರವನ್ನು ಮಾಡುತ್ತಾ ಈ ರೀತಿಯಾಗಿರ್ತಕ್ಕಂತಹ ಫಲಗಳನ್ನು ಸೂಚನೆಯನ್ನು ಮಾಡುತ್ತಾರೆ. ರವಿಯು ಹತ್ತನೆಯ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ಯಾವುದೇ ವೃತ್ತಿಯಲ್ಲಿರಲಿ ಅಲ್ಲಿ ಯಶಸ್ಸನ್ನು ತೋರಿಸಿಕೊಡ್ತಾನೆ. ಆ ಯಶಸ್ಸಿನಿಂದ ಕೀರ್ತಿ ವೃದ್ಧಿ, ಆ ಕೀರ್ತಿಯಿಂದ ಲಾಭದಾಯಕವಾಗಿರ್ತಕ್ಕಂತಹ ಧನ ಆಗಮನ ನಿಮ್ಮದಾಗಿರುತ್ತದೆ. ಕಾನೂನು ಜಗಳದಲ್ಲಿ ಇದ್ದವರಿಗೆ ಕಾನೂನಿನಲ್ಲಿ ಜಯಪ್ರಾಪ್ತಿಯನ್ನು ಕೂಡ ರವಿಗ್ರಹನು ತೋರಿಸಿಕೊಡ್ತಾನೆ. ಅದೇ ರವಿಗ್ರಹವು ಹನ್ನೊಂದನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಯಾರು ಧರ್ಮ, ನ್ಯಾಯ, ನೀತಿಗಳಲ್ಲಿ ಇರ್ತಾರೋ ಅವರಿಗೆ ಶ್ರೇಯೋಭಿವೃದ್ಧಿಯನ್ನು ಮಾಡ್ತಾನೆ. ಆದ್ದರಿಂದ ಆದಷ್ಟು ಧರ್ಮ ಕಾರ್ಯಾದಿಗಳನ್ನು ಮಾಡುವುದು ಬಹಳ ಉತ್ತಮ. ಕುಜಗ್ರಹನು ಎಂಟನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಯಂತ್ರಗಳಿಂದ ಹಾಗೂ ಆಯುಧಗಳಿಂದ ಅಪಘಾತಗಳ ಆಗತಕ್ಕಂತಹ ಸಂಭವತೆ ಇರುತ್ತದೆ ಹಾಗೂ ರಕ್ತ ಹರಿವಿಕೆಯೂ ಆಗತಕ್ಕಂತಹ ಸಂಭವತೆ ಇರುತ್ತದೆ. ಹಾಗಾಗಿ ವಾಹನಗಳಲ್ಲಿ ಹೋಗುವಾಗ ಯಂತ್ರದ ಪಕ್ಕದಲ್ಲಿ ಕೆಲಸ ಮಾಡುವವರು ಆದಷ್ಟು ಜಾಗ್ರತೆಯಿಂದ ಇರುವುದು ಬಹಳ ಒಳ್ಳೆಯದು. ಸ್ತ್ರೀಯರಿಗೆ ಹಾರ್ಮೋನು ಸಂಬಂಧಿಯಾಗಿರ್ತಕ್ಕಂತಹ ರೋಗಗಳು ಕೂಡ ತೋರಿಸಿಕೊಡುತ್ತದೆ. ಹಾಗಾಗಿ ಹಾರ್ಮೋನುಗಳ ಬಗ್ಗೆ ಎಚ್ಚರವನ್ನು ವಹಿಸಿ. ಹಾಗೂ ಬುಧಗ್ರಹನು ಒಂಬತ್ತನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಉತ್ತಮವಾಗಿರ್ತಕ್ಕಂತಹ ಜ್ಞಾನ ಪ್ರಾಪ್ತಿ. ಯಾರು ವೃಶ್ಚಿಕ ರಾಶಿಯವರು ವಿದ್ಯಾವೃತ್ತಿಯಲ್ಲಿ ಇರ್ತಾರೋ ಅವರಿಗೆ ಉತ್ತಮ ವಿದ್ಯೆಯ ಪ್ರಾಪ್ತಿ, ವಿದ್ಯೆಗೆ ಬೇಕಾಗಿರ್ತಕ್ಕಂತಹ ಅನುಕೂಲಕರವಾಗಿರ್ತಕ್ಕಂತಹ ವಾತಾವರಣದ ಪ್ರಾಪ್ತಿ, ಮಿತ್ರರಿಂದ ವಿದ್ಯೆಗೋಸ್ಕರವಾಗಿ ಸಹಕಾರವನ್ನು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ ಹಾಗೂ ವಿದ್ಯೆಯಲ್ಲಿ ಪ್ರಶಂಸೆಯನ್ನು ಕೂಡ ಪಡೆದುಕೊಳ್ತೀರಾ. ಅದೇ ಬುಧಗ್ರಹನು ಹತ್ತನೆಯ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ಶತ್ರುನಾಶ, ಉದ್ಯೋಗದಲ್ಲಿ ಯಾವುದಾದರೂ ಕಷ್ಟಗಳಿದ್ದರೂ ಕೂಡ ಆ ಕಷ್ಟಗಳು ದೂರ ಆಗತಕ್ಕಂತಹ ಯೋಗಗಳನ್ನು, ವಿದ್ಯಾಕ್ಷೇತ್ರದಲ್ಲಿ ಯಾರಾದರೂ ಶತ್ರುಗಳಿದ್ದರೂ ಕೂಡ ಅವರ ಅಪಜಯಗಳನ್ನು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ. ಸಮ ಸಪ್ತಕವಾಗಿರ್ತಕ್ಕಂತಹ ವೃಷಭ ರಾಶಿಯಲ್ಲಿ ಇರತಕ್ಕಂತಹ ಗುರುವು ವಿಷಯ ಸುಖಗಳನ್ನು ತಿಳಿಸಿಕೊಡ್ತಾನೆ. ದೇವತಾ ಅನುಗ್ರಹ ಸ್ವಲ್ಪ ಮಟ್ಟಿಗೆ ಕಮ್ಮಿ ಇರುವುದರಿಂದ ಗುರುವಿನ ಆರಾಧನೆ, ಇಲ್ಲದಿದ್ದರೆ ದೇವತಾ ದೇವಸ್ಥಾನಗಳ ಭೇಟಿಯಿಂದ ದೇವರ ಅನುಗ್ರಹವನ್ನು ಪಡೆದುಕೊಂಡರೆ ಗುರುವು ಒಳ್ಳೆಯ ಅನುಗ್ರಹದಿಂದಿಗೆ ಉತ್ತಮ ಸ್ಥಾನಾದಿಗಳನ್ನು ಕೂಡ ಕೊಡ್ತಾನೆ. ಲಾಭಸ್ಥಾನವಾಗಿರ್ತಕ್ಕಂತಹ ಏಕಾದಶ ಸ್ಥಾನದಲ್ಲಿ ಇರತಕ್ಕಂತಹ ಶುಕ್ರನು ಮಕ್ಕಳಿಂದ ಧನಪ್ರಾಪ್ತಿಯನ್ನು, ಮಿತ್ರರ ಆಗಮನ, ಆ ಆಗಮನದಿಂದ ಮನೆಯಲ್ಲಿ ಸಂತೋಷಾದಿಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ಅದೇ ಶುಕ್ರಗ್ರಹನು ಹನ್ನೆರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ವೃಶ್ಚಿಕ ರಾಶಿಯವರಿಗೆ ಆಭರಣ ಲಾಭ, ಅಲಂಕಾರಿಕ ವಸ್ತುಗಳ ಲಾಭ, ಸ್ತ್ರೀಯರಿಗೆ ಹೊಸ ಬಟ್ಟೆಯ ಲಾಭಗಳನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಶನೈಶ್ಚರನು ನಾಲ್ಕನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಪತಿ ಪತ್ನಿಯರ ಕಲಹಗಳನ್ನು, ಆ ಕಲಹದಿಂದ ಪತಿಗೆ ಪತ್ನಿಯ, ಪತ್ನಿಗೆ ಪತಿಗೆ ವಿರಸಗಳನ್ನು ಕೂಡ ತೋರಿಸಿಕೊಡ್ತಾನೆ. ಮನಸ್ಸಿಗೆ ಅಶಾಂತಿಯನ್ನು ಕೂಡ ತೋರಿಸಿಕೊಡ್ತಾನೆ. ಮಾನಸಿಕ ತೊಂದರೆಯನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಕಲಹ ಬಂದಾಗ ಮೌನ ವಹಿಸುವುದು ಬಹಳ ಉತ್ತಮ. ರಾಹುಗ್ರಹನು ಐದನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವಾಹನ ಅಪಘಾತಗಳನ್ನು, ಷೇರು ಮಾರ್ಕೆಟಿನಲ್ಲಿ ನಷ್ಟಗಳನ್ನು ಕೂಡ ತೋರಿಸಿಕೊಡ್ತಾನೆ. ಸಂತಾನಗೋಸ್ಕರವಾಗಿ ಬಹಳ ಕಷ್ಟಪಡುವಿಕೆಯನ್ನು ಕೂಡ ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ಕೇತುಗ್ರಹನು ಹನ್ನೊಂದನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಕೊಟ್ಟ ಧನ ಪ್ರಾಪ್ತಿ ಅಂದರೆ ಸಾಲಗಾರರು ನಿಮ್ಮ ಸಾಲ ತೀರಿಸುವಿಕೆಯನ್ನು ಹಾಗೂ ಜಮೀನು ವಿಚಾರವಾಗಿರ್ತಕ್ಕಂತಹ ಧನ ವ್ಯಯವನ್ನು ಕೂಡ ತೋರಿಸಿಕೊಡ್ತಾನೆ. ವೃಶ್ಚಿಕ ರಾಶಿಯವರಿಗೆ ಉತ್ತಮ ದಿನಾಂಕಗಳನ್ನು ವೀಕ್ಷಿಸೋಣ. ಒಂಬತ್ತು, ಹದಿನೈದು ಹಾಗೂ ಇಪ್ಪತ್ತೈದು ಹಾಗೂ ಮೂವತ್ತನೇ ತಾರೀಕು. ಈ ದಿನಗಳಲ್ಲಿ ಉತ್ತಮ ಕಾರ್ಯಗಳನ್ನು ಆರಂಭ ಮಾಡಿ ಉತ್ತಮ ಫಲವನ್ನು ಹೊಂದಬಹುದು. ವೃಶ್ಚಿಕ ರಾಶಿಯವರಿಗೆ ಉತ್ತಮ ಫಲಪ್ರದವಾಗಿರ್ತಕ್ಕಂತಹ ಬಣ್ಣಗಳು ಕೆಂಪು, ಕಂದು ಬಣ್ಣ ಉತ್ತಮ ಫಲಪ್ರದಗಳು. ವೃಶ್ಚಿಕ ರಾಶಿಯವರಿಗೆ ಗ್ರಹಗತಿಯ ಮೇಲೆಗೆ ಇರತಕ್ಕಂತಹ ಸ್ವಲ್ಪ ಮಟ್ಟಿನ ಕಷ್ಟ ನಷ್ಟಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ಇಷ್ಟಾರ್ಥಗಳನ್ನು ದೇವರು ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.